ಈ ನಾವು ಮಾಡ್ತಿರೋ ಶಿಕ್ಷಣ ಪದ್ಧತಿನ ಸ್ವಶಿಕ್ಷಣ ಅಂತ ಕರೀತಾರೆ, ಅಥವಾ ಇಂಗ್ಲೀಷಲ್ಲಿ ಹೋಮ್ ಸ್ಕೂಲಿಂಗ್ ಅಂತ ಜನರಲ್ ಟರ್ಮ್. ಇದು ಮುಖ್ಯವಾಗಿ ಸ್ವಶಿಕ್ಷಣದಲ್ಲಿ ಎರಡು ಪದ್ಧತಿ ಅಂತ ಹೇಳ್ಬೋದು. ಒಂದು ಹೋಮ್ ಸ್ಕೂಲಿಂಗು, ಇನ್ನೊಂದು ಅನ್ಸ್ಕೂಲಿಂಗ್. ಹೋಮ್ ಸ್ಕೂಲಿಂಗಲ್ಲಿ ಯಾವುದಾದ್ರೂ ಕರಿಕ್ಯುಲಮು, ಸಿಲೆಬಸ್ಸು ಫಾಲೋ ಆಗಿ ಅದನ್ನು ತಂದು ಮನೆಯಲ್ಲಿ ಪಾಠವಾಗಿ ಹೇಳ್ಕೊಟ್ರೆ ಎಕ್ಸ್ಟರ್ನಲ್ ಆಗಿ ಎಕ್ಸಾಮ್ ಅಪಿಯರ್ ಮಾಡಿಸ್ಬೋದು. ಇದನ್ನು ಹೋಮ್ ಸ್ಕೂಲಿಂಗ್ ಅಂತ ಕರೀತಾರೆ. ಇನ್ನು ಎರಡನೇದು ಅನ್ಸ್ಕೂಲಿಂಗ್ ಅಂತ. ಅನ್ಸ್ಕೂಲಿಂಗ್ ಅಂದರೆ ಯಾವುದೂ ಕರಿಕ್ಯುಲಮು, ಸಿಲೆಬಸ್ಸು ಅಥವಾ ಟೆಕ್ಸ್ಟ್ ಬುಕ್ಸ್ ಯಾವುದೂ ಇರೋದಿಲ್ಲ. ಈಗ ಕಲಿಕೆ ಅನ್ನೋದು ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್. ಎಲ್ಲ ಪ್ರಾಣಿ ಪಕ್ಷಿಗಳು ಜೀವನದಲ್ಲೂ ಕಲಿಕೆ ಅನ್ನೋದಿದೆ. ಅವು ಯಾವ ಶಾಲೆಗೆ ಹೋಗ್ತಿಲ್ಲ. ನಾವು ಶಾಲೆಗೆ ಹೋದ್ರೇ ಕಲಿಕೆ ಅನ್ನೋದು ನಮ್ಮ ತಪ್ಪು ತಿಳುವಳಿಕೆ. ಈಗ ನಾವು ಅವೆಲ್ಲ ಪ್ರಾಣಿ ಥರನೇ ನಮಗೂ ಕೂಡ ನ್ಯಾಚುರಲ್ ಇನ್ಸ್ಟಿಂಕ್ಟಾಗಿ ಕಲಿಕೆ ಅನ್ನೋ ಲರ್ನಿಂಗ್ ಅನ್ನೋದಿದೆ, ಲರ್ನಿಂಗ್ ಪ್ರೊಸೆಸ್ ನಡೀತಾ ಇರುತ್ತೆ. ಈಗ ಆ ಪದ್ಧತಿ ಪ್ರಕಾರ ನಮ್ಮ ಮಕ್ಕಳು, ಈಗ ನಾವು ಅನ್ಸ್ಕೂಲಿಂಗ್ ಮಾಡ್ತಾಯಿದ್ದೀವಿ, ಜೀವನದಲ್ಲಿ ಭಾಗವಾಗಿ ಈ ಕಲಿಕೆ ಅನ್ನೋದು ನಡೀತಾ ಇರುತ್ತೆ. ಅದಕ್ಕೆ ಆಧಾರ ಏನಂತಂದರೆ ಅವ್ರಿಗೇನು ಅವಶ್ಯಕತೆ ಅನಿಸ್ತತೆ, ಆಮೇಲೆ ಏನು ಆಸಕ್ತಿ ಐತಿ, ಅದರ ಆಧಾರವಾಗಿ ಅವರು ಕಲಿತಾ ಇರ್ತಾರೆ. ಇದು ಸ್ವಶಿಕ್ಷಣ ಅಂತ ಈ ಪದ್ಧತಿ. ಈಗ ನಾನು ಈಗ ಈ ಎರಡರಲ್ಲಿ ನಾವು ಅನ್ಸ್ಕೂಲಿಂಗ್ ಅಂತ ಇದೇ ಪದ್ಧತಿಯಲ್ಲಿ ನಾವು ಮಾಡ್ತಾಯಿದ್ದೀವಿ. ಈ ಥರ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಬೆಂಗಳೂರಲ್ಲೇ ಒಂದು 200 ಕುಟುಂಬಕ್ಕಂತೂ ಹೆಚ್ಚಿನ ಜನ ಇದ್ದಾರೆ. ಆ ಥರ ಮೈಸೂರಲ್ಲಿದ್ದಾರೆ, ಸಿರ್ಸಿ, ಸಾಗರ, ಧಾರವಾಡ, ನಮಗೆ ಗೊತ್ತಿದ್ದಂಗೆ ಇದೆಲ್ಲ ಕಡೆಗಿದ್ದಾರೆ. ಆಮೇಲೆ ಇಡೀ ಭಾರತಾದ್ಯಂತ ಎಲ್ಲ ಕಡೆಗೂ ಮಾಡೋರು ಕೂಡ ವರ್ಷಕ್ಕೊಂದ್ಸಲ ಒಂದು ಸಭೆ ಸೇರ್ಕೊತಾ ಇರ್ತೀವಿ. ಆ ಸಮಾವೇಶ ಅಲ್ಲಿ ಒಂದೊಂದು ಸಲ ಒಂದೊಂದು ರಾಜ್ಯದಲ್ಲಿ ಆಗ್ತಾ ಇರುತ್ತೆ ಇದು. ಈ ಥರ ಮಾಡೋರೆಲ್ಲ ಅಲ್ಲಿ ಬರ್ತಾ ಇರ್ತಾರೆ. ಅಲ್ಲಿ ಒಬ್ರಿಗೊಬ್ರು ಅನುಭವ ಹಂಚ್ಕೊಳ್ಳೋದು, ಅನುಮಾನಗಳು, ಪ್ರಶ್ನೆಗಳು ಏನಾದರೂ ಇದ್ದರೆ ಅದನ್ನು ಒಬ್ರಿಗೊಬ್ರು ಬಗೆಹರಿಸ್ಕೊಳ್ಳೋದು, ಇವೆಲ್ಲ ಅಲ್ಲಿ ನಡೀತಾ ಇರುತ್ತೆ. ಹಿಂಗೆ ಕುಟುಂಬ ಸಮೇತ ಎಲ್ಲರೂ ಅಲ್ಲಿ ಭಾಗವಹಿಸ್ತೀವಿ. ಮಕ್ಕಳು ಎಲ್ಲರಿಗೂ ಗೊತ್ತಾಗುತ್ತೆ ಈ ತಿಳುವಳಿಕೆಯಿಂದ.
ಸರ್ ಓಕೆ, ಇದರಿಂದ ಏನು ಪ್ರಯೋಜನ ಇದೆ ಸರ್? ಈಗ ಮಕ್ಕಳಿಗೆ ಕಾರ್ಡ್ ಇರಲ್ಲ, ಸರ್ಟಿಫಿಕೇಟ್ ಇರಲ್ಲ, ಜಾಬ್ಗೆ ಮುಂದೆ ಹೋಗ್ಬೇಕಾದ್ರೆ ತೊಂದರೆ ಆಗಲ್ವಾ ಈ ಥರ ಇದ್ದರೆ?
ಹಾಂ ಹ್ಞೂ ಹ್ಞೂ ಹಾಂ, ಈಗ ಇದೆಲ್ಲ ಮುಂಚೆ ಇತ್ತು. ಈಗ ನಾವು ಈಗ ಬರೀ ಇಂಜಿನಿಯರಿಂಗ್ ಓದಬೇಕು ಅಥವಾ ಡಾಕ್ಟ್ರ್ ಓದಬೇಕು, ಅವ್ರಿಗೆ ಮಾತ್ರ ಅವಕಾಶ ಅನ್ನೋ ಥರ, ಭವಿಷ್ಯ ಚೆನ್ನಾಗಿರುತ್ತೆ ಅನ್ನೋ ಥರ ಮನೋಭಾವನೆ ಇತ್ತು. ಈಗ ಪರಿಸ್ಥಿತಿಯಲ್ಲಿ ಭಾಳ ಬದಲಾವಣೆ ಆಗಿದೆ. ಈಗ ಎಲ್ಲ ಥರದವ್ರಿಗೂ ಅವಕಾಶಗಳಿದಾವೆ, ಈಗ ತೆರೆದಿದ್ದಾವೆ. ಆಮೇಲೆ ನಂತರ ಈಗ ನೀವು ನೌಕರಿ ಮಾಡ್ಬೇಕಂತ ಆಯ್ಕೆ ಮಾಡಿದ್ರು ಈಗ ಆಗಲೇ ಕಂಪ್ನಿಗಳಲ್ಲಿ ಬದಲಾವಣೆ ಶುರುವಾಗಿದೆ. ಯಾರು ಮಾರ್ಕ್ಸ್ ಕಾರ್ಡು ಎಷ್ಟು ತೆಗ್ದು ಅಥವಾ ಪರ್ಸೆಂಟೇಜು, ರ್ಯಾಂಕ್ ಏನು ಇವೆಲ್ಲ ಏನೂ ನೋಡ್ತಿಲ್ಲ. ಅವರೆಲ್ಲ ನೋಡ್ತಿರೋದೇನೆಂದರೆ ನಿಮ್ಮ ಅನುಭವ ನಮ್ಮ ಕಂಪ್ನಿಗೆ ಎಷ್ಟರ ಮಟ್ಟ ಉಪಯೋಗ ಆಗ್ತಿದೆ ಅಂತಂದು ಆ ದಿಕ್ಕಿನಲ್ಲಿ ನೋಡ್ತಾ ಇದ್ದಾರೆ. ಹಂಗಾಗಿ ಈಗ ನೀವು ಈಗ ಸಾಫ್ಟ್ವೇರ್ ಇಂಜಿನಿಯರಿಂಗ್ ನೌಕರಿ ಮಾಡೋರೆಲ್ಲ ನೋಡ್ಬೋದು, ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರ್ಗಳೇ ಅಲ್ಲ, ಅವರು ಸಿವಿಲ್ ಇಂಜಿನಿಯರಿಂಗ್ ಅವರು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಿದ್ದಾರೆ.
BSc, MSc ಅಥವಾ ಹಿಂಗೆ ಬೇರೆ ಬೇರೆ BSc ಅಥವಾ MCA ಮಾಡಿರೋರು ಕೂಡ, ಅವರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿ ಈಗ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈ ಥರ ಎಲ್ಲ ಶುರುವಾಗಿದೆ. ಆಗಲೇ ಈಗ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನಿಗಳು ಕೂಡ ಅವರು ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ, ಹಿಂಗೆ ಅಕಾಡೆಮಿಕ್ ಕ್ವಾಲಿಫಿಕೇಷನ್ಗೆ ವೇಟೇಜ್ ಕೊಡ್ತಾ ಇಲ್ಲ ಅವರು. ಇದೆಲ್ಲ ಅವಕಾಶ ಇದೆ. ಆಮೇಲೆ ಈಗ ಇನ್ನೂ ಈ ಥರ ಮಾಡಲಿಕ್ಕೆ ಈಗ ಅವರಾದರೆ ಈಗ ಒಂದು ಶಾಲೆ ಓದುಗಳು ಮುಗಿಸಿ ಎಲ್ಲ ಓದಿರೋದ್ರು ಕೂಡ, ಅವ್ರದ್ದು ಒಂದು ಡಿಗ್ರಿ ಮಾಡಿ ಹೊರಗೆ ಕಾಲೇಜಿಂದ ಬಂದರೂ ಕೂಡ ಅವರು ಓದಿರೋದೆಲ್ಲ ಲೆಕ್ಕ ನೋಡಿದ್ರೆ ಅವರು ಎಷ್ಟು ಓದಿದ್ದಾರೆ, ಅದರಲ್ಲಿ ಅಷ್ಟು ವರ್ಷದ್ದು ಎಷ್ಟು ಸಬ್ಜೆಕ್ಟ್ ಓದಿದ್ದಾರೆ, ಆ ಸಬ್ಜೆಕ್ಟಲ್ಲಿ ಎಷ್ಟು ಚಾಪ್ಟರ್ಸು, ಅದರಲ್ಲಿ ಎಷ್ಟು ಟಾಪಿಕ್ಸ್ ಓದಿದ್ದಾರೆ ಅಂತ ನೋಡಿದ್ರೆ ಅದು ಒಟ್ಟಾರೆ ಎಲ್ಲ 100% ಅಂತ 100% ಅಂತ ತಗೊಂಡ್ರೆ ಅದರಲ್ಲಿ ಎಷ್ಟು ಪರ್ಸೆಂಟೇಜು ಇವತ್ತು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಥವಾ ಬಳಸ್ತಾ ಇದ್ದಾರೆ ಅಂತ ನಾವು ನೋಡಿದರೆ ಭಾಳ ಕಡಿಮೆ. ಈಗ ನಮ್ಮಲ್ಲಿ ಎಲ್ಲ ರಂಗದಿಂದ ಇಲ್ಲಿ ಬರ್ತಾ ಇರ್ತಾರೆ ಜನ. ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕಲಿತು ಸಾಫ್ಟ್ವೇರ್ ಇಂಜಿನಿಯರಿಂಗ್ ನೌಕರಿ ಮಾಡೋರು ಅದನ್ನು ಹೇಳ್ತಾರೆ, ಶಾಲೆ ಪ್ರಿನ್ಸಿಪಲಾಗಿ ಕೆಲಸ ಮಾಡೋರು ಹೇಳ್ತಾರೆ, ಅವರು ಓದಿರೋದ್ರಲ್ಲಿ 5% ಬಳಕೆ ಮಾಡಲ್ಲ ಅಂತ ಹೇಳ್ತಾರೆ. ಈ ಥರ ವಾಸ್ತವ ಹಿಂಗಿರಬೇಕಾರೆ ನೀವು ಇನ್ನು 95% ಯಾಕೆ ಓದಬೇಕು, ಯಾಕೆ ಕಲಿಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಈಗ ಒಬ್ಬ ಮನುಷ್ಯನ ಆಯುಷ್ ನೋಡಿದ್ರೆ 100 ವರ್ಷ ಆಯುಷ್ ಅನ್ನೋದು ಹಳೆ ಕಾಲದ ಮಾತು. ಅದರಲ್ಲಿ 60 ವರ್ಷ ಆ್ಯಾವ್ರೇಜ್ ಲೈಫ್ ಇವತ್ತಿನ ಸಂದರ್ಭದಲ್ಲಿ. ಇದರಲ್ಲಿ ಇವತ್ತು ನೀವು ಬರೇ ಡಿಗ್ರಿ ಮಾಡಿದರೂ ಒಂದು ನಿಮಗೆ ಮಾನ್ಯತೆ ಇಲ್ಲ. ನೀವು ಅದರಲ್ಲಿ ಸ್ಪೆಷಲೈಸೇಷನು, ಸೂಪರ್ ಸ್ಪೆಷಲೈಸೇಷನ್ ಎಷ್ಟರ ಮಟ್ಟ ಇದೆ, ಆಳ ಮೂಳ ಎಲ್ಲ ಓದಬೇಕು, ಇವತ್ತಿನ ಸ್ಟ್ಯಾಂಡರ್ಡ್ ಅದು. ಈಗ ಅಷ್ಟೆಲ್ಲ ಓದಿದರೆ ನಿಮ್ಮದು ಹೆಚ್ಚು ಕಡಿಮೆ 30 ವರ್ಷ ಆಗೋಕತ್ತೆ, ಅರ್ಧ ಜೀವನ ಡಮಾರ್ ಬರೀ ಓದ ಹೆಸ್ರ ಮೇಲೆ. ಅದರಲ್ಲೂ 95% ಅದು ಎಂದೂ ನಿಮಗೆ ಬಳಕೆ ಆಗಲ್ಲ. ಆ ಥರದ್ದು ಓದಲಿಕ್ಕೆ ನಿಮ್ಮ ಒಳ್ಳೆ ಟೈಮ್ ಪೀರಿಯಡ್ ನೀವು ಕಳ್ಕೊಂಡ್ಬಿಡ್ತೀರಿ. ಅದು ಎಂಥ ವಯಸ್ಸು ಅಂತಂದರೆ ನಿಮ್ಮದು ಈ ಯೌವನವಾದ ವಯಸ್ಸು, ಆಮೇಲೆ ಭಾಳ energetic, most youthful and energetic ಪೀರಿಯಡ್ನ ನೀವು ಕಳ್ಕೊಂಡ್ಬಿಡ್ತೀರಿ. ಬರೀ ಓದ ಹೆಸ್ರ ಮೇಲೆ ಮುಗ್ದೋಕತ್ತೆ. ಇನ್ನು ಅರ್ಧ ಜೀವನ ನೀವು ಮಾಡೋದಿರುತ್ತೆ.
ಓಕೆ.
ಆಮೇಲೆ ಇಷ್ಟೆಲ್ಲ ಓದಿ ಹೊರಗೆ ಬಂದವರು ನಾನು ಇನ್ನು ಅರ್ಧ ಜೀವನ ಆರಾಮಾಗಿ ಮಾಡ್ತೀನಪ್ಪ ಅಂತಂದು ಧೈರ್ಯವಾಗಿ ಹೇಳೋರು ಕೂಡ ನಿಮಗೆ ಸಿಗೋದು ಕಷ್ಟ ಐತಿ. ಯಾಕಂದರೆ ಶಾಲೆ ಓದೋ ಅದು ಏನು ನಂಬಿಕೆ ಬೇಕು, ಕಾನ್ಫಿಡೆನ್ಸು ಕೂಡ ಕೊಡ್ತಿಲ್ಲ ಜೀವನ ಮಾಡಲಿಕ್ಕೆ. ಇದು ಈ ಥರ ವಾಸ್ತವ ಇರಬೇಕಾರೆ ಮೊದಲು ನನ್ನ ಪ್ರಶ್ನೆ, ಶಾಲೆಗೆ ಹೋಗೇ ಯಾಕೆ ಕಲಿಬೇಕು ಅನ್ನೋದು, ಶಾಲೆ ಓದುಗಳೇ ಯಾಕೆ ಬೇಕು ಅನ್ನೋದು ಮೊದಲು ಎಲ್ಲರೂ ಮರುಚಿಂತನೆ ಮಾಡಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂತಂದರೆ, ಈಗ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬಂದಿರ್ತಾನೆ, ಮನೆಯಲ್ಲಿ ಫ್ಯಾನ್ ರಿಪೇರಿ ಇದೆ ಅಂದರೆ ಮಾಡೋಕ್ಕೆ ಬರಲ್ಲ ಅವ್ರಿಗೆ.
ಓಕೆ.
ಅಂದರೆ ಲೈಫ್ ಸ್ಕಿಲ್ಸ್, ಪ್ರಾಕ್ಟಿಕ್ಯಾಲಿಟಿ, ಜೀವನಕ್ಕೆ ಏನು ಬಳಕೆ ಮಾಡಬೇಕು ಆ ಲೈಫ್ ಸ್ಕಿಲ್ಸ್ ಅನ್ನೋದು ಎಲ್ಲೂ ಅಕಾಡೆಮಿಕ್ ಎಜುಕೇಷನಲ್ಲಿ ಹೇಳ್ಕೊಡ್ತಿಲ್ಲ. ಹಂಗಾಗಿ ಅವರಿಗೆ ಆ ಕಾನ್ಫಿಡೆನ್ಸು ಸಿಗೋದಿಲ್ಲ. ಅಕಾಡೆಮಿಕ್ ಎಜುಕೇಷನ್ನು ಎಲ್ಲ ಡಿಗ್ರಿ ಮುಗಿಸ್ಕೊಂಡು ಹೊರಗೆ ಬಂದರು ನನ್ನ ಜೀವನ ಆರಾಮಾಗಿ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸು ಇರೋಲ್ಲ. ಮತ್ತು ಅತಂತ್ರ ಸ್ಥಿತಿ, ಯಾರಾದರೂ ನೌಕರಿ ಕೊಟ್ಟರೆ ಜೀವನ, ಇಲ್ಲಾಂದರೆ ಜೀವನ ಇಲ್ಲ ಅನ್ನೋ ಥರ ಅವ್ರ ಪರಿಸ್ಥಿತಿ ಇರುತ್ತೆ. ಈ ಥರದ್ದು ಎಲ್ಲ ಚೆನ್ನಾಗಿ ಇದ್ರ ಬಗ್ಗೆ ಸ್ಟಡಿ ಅಧ್ಯಯನ ಮಾಡಿ ಎಲ್ಲ ತಿಳ್ಕೊಂಡು ನಾವು ಈಗ ನಮ್ಮ ಮಕ್ಕಳು ಸ್ವಶಿಕ್ಷಣ ಪದ್ಧತಿಯಲ್ಲಿ ಈಗ ಕಲಿತಾ ಇದ್ದಾರೆ.
ಓಕೆ.
ಹಂಗಂತಂದು ಶಾಲೆಗೆ ಹೋಗಿಲ್ಲ ಅಂತ ಅನಕ್ಷರಸ್ಥರಾಗಿ ಏನು ಬೆಳೀತಿಲ್ಲ, ಎಲ್ಲವೂ ಕಲ್ತಿದ್ದಾರೆ ಅವರು. ಈ ಥರ ದೊಡ್ಡ ದೊಡ್ಡ ಪುಸ್ತಕಗಳು ಓದಿ ಒಂದೇ ದಿವಸದಲ್ಲಿ ಮುಗಿಸೋ ಥರ ಓದ್ತಾನೂ ಇದ್ದಾರೆ.
ಹ್ಞೂ ಹ್ಞೂ.
ಈ ಥರ ಲರ್ನಿಂಗ್ ಎಬಿಲಿಟಿ ಅನ್ನೋದು ಅವ್ರದ್ದು ಚೆನ್ನಾಗಾಗಿದೆ. ಈಗ ಇಲ್ಲಿ ಸುತ್ತಮುತ್ತಲು ಏನು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರೋ ಏನೇನು ವಿಷಯ ವಿಚಾರಗಳಿದಾವೋ ಅವನ್ನೆಲ್ಲ ಕೂಡ ಅವ್ರು ಕಲಿತಾ ಇದ್ದಾರೆ, ಆಳವಾಗಿ ಅಧ್ಯಯನ ಮಾಡಿ ತಿಳ್ಕೊತಾನೂ ಇದ್ದಾರೆ. ಯಾವುದ್ರಲ್ಲೂ ಹಿಂದೆ ಬಿದ್ದಿಲ್ಲ, ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಅಂದರೆ ನೀವಿಬ್ಬರು ಸ್ಕೂಲ್ಗೆ ಹೋಗ್ತಲ್ಲ?
ಇಲ್ಲ.
ಹಾಂ, ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ಸೇ ಇಲ್ವಾ ಇದುವರೆಗೂ?
ಸ್ಟಾರ್ಟಿಂಗ್ ಹೋಮ್ ಸ್ಕೂಲಿಂಗ್ ಸ್ವಶಿಕ್ಷಣ ಸ್ಟಾರ್ಟ್ ಮಾಡಿದ ಸ್ಟಾರ್ಟಿಂಗ್ ಅನಿಸ್ತಾ ಇತ್ತು.
ಹಾಂ ಹಾಂ.
ಒಂದು ಒನ್ ಇಯರ್ ಅಷ್ಟು, ಆಮೇಲೆ ಏನೂ ಅನಿಸ್ತಾ ಇಲ್ಲ.
ಓಕೆ. ಈಗ ಏಂತ್ರ ಬಗ್ಗೆ ಆಸಕ್ತಿ ಇದೆ, ಏಂತ್ರ ಬಗ್ಗೆ ಸರ್ ಏನೋ ಅಧ್ಯಯನ ಮಾಡ್ತಾ ಇದ್ದೀರಾ?
ಈಗ ನನಗೆ ಕುಕ್ಕಿಂಗ್, ಬೇಕಿಂಗ್ ಅದು ತುಂಬ ಇಂಟ್ರೆಸ್ಟು.
ಹಾಂ ಹಾಂ.
ಮತ್ತು ಬ್ಲಾಗು ಇದೆ ನನ್ನದು, ಫುಡ್ ಬ್ಲಾಗು.
ಓಕೆ.
ಮತ್ತು ಹಾರ್ವೆಸ್ಟಿಂಗು, ಗಾರ್ಡನಿಂಗು ಅದೆಲ್ಲ interest.
ಹ್ಞೂ ಹ್ಞೂ. Okay.
Nature photography interest, ರೀಡಿಂಗು ಎಲ್ಲ.
ಹಾಂ ಹಾಂ. ಓಕೆ. ಇವರು?
ನನಗೆ ರೀಡಿಂಗು ಮತ್ತು horse riding, cycling, outdoor activities ಮತ್ತು ಮನೆ ಪ್ಲಾಸ್ಟ್ರಿಂಗು ಮತ್ತು ಫ್ಲೋರಿಂಗು ಅದೆಲ್ಲ ಸ್ವಲ್ಪ ಇಂಟ್ರೆಸ್ಟು.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ. okay. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಕ್ರಾಫ್ಟ್ ವರ್ಕ್, ಬ್ಯಾಂಬೂಯಿಂದ ಏನಾದ್ರು ಮಾಡೋದು, ತೆಂಗಿನ ಚಿಪ್ಪು, ಅದರೆಲ್ಲ ಇಂಟ್ರೆಸ್ಟ್.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಓಕೆ.
ಸೈಕ್ಲಿಂಗು ಅದೆಲ್ಲ.
ಹಾಂ ಹಾಂ. ಅಂದರೆ ಸ್ಕೂಲ್ಗೆ ಹೋಗಬೇಕು ಅಂತ ಅನ್ನಿಸ್ತಲ್ಲ ಈಗ?
ಇಲ್ಲ.
ಮನೇಲೇ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ, ಏನಾದ್ರು ಕ್ರಿಯೇಟಿವಿಟಿ ಓಡಿಸ್ತಾನೆ ಇರ್ಬೋದು ತಲೆನ.
ಹ್ಞೂ.
ಹಾಂ ಹಾಂ. ಓಕೆ. ಅದು ಬಿಟ್ಟು ಮುಂದೆ ಜಾಬ್ ಅಂತ ಬಂದಾಗ, ಮುಂದೆ ಏನಾದ್ರು ಫ್ಯೂಚರಲ್ಲಿ ಕೆಲ್ಸಕ್ಕೆ ಹೋಗಬೇಕು ಅಂತ ಬಂದಾಗ?
ಅವಾಗ ನೋಡೋದು.
ಹಾಂ ಹಾಂ ಹಾಂ.
ಈಗ ಏನಂದರೆ, ಈಗ ನಾವು ಉದಾಹರಣೆಗೆ ಈಗ ನೀವು ಎಲ್ಲ ನಮ್ಮ ಮಕ್ಕಳು ಏನಾಗಬೇಕು ಅಂತ ನಾವು ತಂದೆ ತಾಯಿಗಳು ಅಪೇಕ್ಷೆ ಪಡ್ತೀವೋ, ನಮಗೆ ಮಾದರಿ ಯಾರು ಅಂತ ನಾವು ನೋಡಿದ್ರೆ ಇಡೀ ಪ್ರಪಂಚಾದ್ಯಂತ ಈಗ ನೀವು ಮೋಸ್ಟ್ ಪಾಪ್ಯುಲರ್ ವ್ಯಕ್ತಿ ಯಾರಿದ್ದಾರೆ ಅಂತ ನೀವು ತಗೊಂಡ್ರೆ ಒಂದು 100 ಟಾಪ್ 100 ಜನನ ನೀವು ತಗೊಂಡ್ರೆ ಎಲ್ಲ ರಂಗದಿಂದ ಅದರಲ್ಲಿ 85%ಕ್ಕಂತೂ ಹೆಚ್ಚಿನ ಜನ ಶಾಲೆ ಡ್ರಾಪ್ಔಟ್ಸ್ಗಳೇ ಇದ್ದಾರೆ.
ಹ್ಞೂ ಹ್ಞೂ
ಈಗ ಉದಾಹರಣೆ ಹೇಳ್ಬೇಕಂದ್ರೆ ಎಲ್ಲರಿಗಂತೂ ದೊಡ್ಡ ವಿಜ್ಞಾನಿ ಅಂತ ನಾವು ಪ್ರಪಂಚದಲ್ಲಿ ಮಾನ್ಯತೆ ಯಾರಿಗೆ ಕೊಡ್ತೀವಿ ಅಂತಂದರೆ ಐನ್ಸ್ಟೈನ್ ಅಂತ ಹೇಳ್ತಾರೆ ಶಾಲೆಯಲ್ಲಿ. ಐನ್ಸ್ಟೈನು, ನ್ಯೂಟನ್ನು, ಎಡಿಸನು ಇವರೆಲ್ಲ ಹೆಸರುಗಳು ಬರ್ತಾವೆ. ಇವರು ಎಲ್ಲರೂ ಕೂಡ ಶಾಲೆ ಡ್ರಾಪ್ಔಟ್ಗಳು. ಈಗ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆಲ್ಲ ಹೆಚ್ಚಿನ ನೌಕರಿ ಕೂಡ ನೀವು ಬಿಲ್ ಗೇಟ್ಸ್ನ ತಗೊಳ್ರಿ, ಮೈಕ್ರೋಸಾಫ್ಟಿನ ಬಿಲ್ ಗೇಟ್ಸ್ ಅವರು ಶಾಲೆ ಡ್ರಾಪ್ಔಟ್.
ಹ್ಞೂ ಹ್ಞೂ
ಅದೇ ಥರ ಈ ಫೇಸ್ಬುಕ್ಕು, ವಾಟ್ಸಪ್ಪದು ಓನರ್ ಇದಾರಲ್ಲ ಮಾರ್ಕ್ಸ್ ಜುಕರ್ಬರ್ಗ್, ಅವರು ಕೂಡ ಶಾಲೆ ಡ್ರಾಪ್ಔಟ್.
ಹೌದು ಹೌದು.
ಈಗ ಇಲ್ಲ ನಮ್ಮ ಭಾರತ ದೇಶದ ಉದಾಹರಣೆ ಅಂದರೆ ನಮ್ಮ ಕ್ರಿಕೆಟಲ್ಲಿ ಸಚಿನ್ ತೆಂಡೂಲ್ಕರ್ ಶಾಲೆ ಓದು ಕಂಪ್ಲೀಟ್ ಮಾಡಲಿಲ್ದಂಗೆ ಶಾಲೆ ಸ್ಕೂಲ್ ಡ್ರಾಪ್ಔಟ್ ಆಗಿರೋರೆ ಅವರು.
ಹ್ಞೂ
ಅವರು ಈಗ ಹೆಚ್ಚಿನ ಕ್ರಿಕೆಟಲ್ಲಿ ರೆಕಾರ್ಡ್ಸ್ ಸಚಿನ್ ತೆಂಡೂಲ್ಕರ್ ಹೆಸರ ಮೇಲೆ ಇದ್ದಾವೆ. ಆದರೆ ಇನ್ನೊಂದು ಕಡೆಗೆ ಅನಿಲ್ ಕುಂಬ್ಳೆನ ತಗೊಳ್ರಿ, ಅವರು ಕೂಡ ಒಂದಿಷ್ಟು ರೆಕಾರ್ಡ್ಸ್ ಅವ್ರ ಹೆಸ್ರಿಗೂ ಇದ್ದಾವೆ.
ಹ್ಞೂ ಹ್ಞೂ
ಆದರೆ ವ್ಯತ್ಯಾಸ ಏನಂದರೆ ಅವ್ರ ಮನೆಯಲ್ಲಿ ಕಂಪ್ಯೂಟರ್ ಇಂಜಿನಿಯರಿಂಗ್ ಆದಮೇಲೆ ಅವರು ಕ್ರಿಕೆಟ್ ಫೀಲ್ಡ್ಗೆ ಬಿಟ್ಕೊಟ್ಟಾರ. ಹಂಗಾಗಿ ಸ್ವಲ್ಪ ರೆಕಾರ್ಡ್ಸ್ ಕಡಿಮೆ ಆಗಿದ್ದಾವೆ. ಬಹುಶಃ ಅವ್ರಿಗೂ ಸಚಿನ್ ತೆಂಡೂಲ್ಕರ್ ಥರ ಸಣ್ಣ ವಯಸ್ಸಿನಲ್ಲೇ ಕ್ರಿಕೆಟ್ ಫೀಲ್ಡಿಗೆ ಬಂದರೆ ಇನ್ನೂ ಎಷ್ಟು ರೆಕಾರ್ಡ್ಸ್ ಆಗ್ತಿದ್ವೋ ಏನೋ ಗೊತ್ತಿಲ್ಲ.
ಹೌದು
ಈ ಥರ ಸಾಧ್ಯತೆಗಳು ಅನೇಕ ಇರ್ತವೆ. ನಾವು ಈ ಥರ ನೀವು ಭಾಳಷ್ಟು ಉದಾಹರಣೆಗಳು ಇದಾವೆ, ಇನ್ನೂ ಹೇಳ್ಕೊತ ಹೋದರೆ ಎಲ್ಲ ರಂಗದಲ್ಲಿ ಸಿಗ್ತಾರೆ. ಈಗ ಬರೀ ಶಾಲೆ ಓದಿರೋರಿಗೆ ಮಾತ್ರ ಒಳ್ಳೆ ಭವಿಷ್ಯ ಇರುತ್ತೆ, ಬದುಕಲಿಕ್ಕೆ ಅವರಿಗೆ ಅನುಕೂಲ, ಇವೆಲ್ಲ ನಮ್ಮ ತಪ್ಪು ಕಲ್ಪನೆಗಳು. ಈಗ ನಮ್ಮ ಮನಸ್ಸಿಗೆ ಏನು ಇಷ್ಟ ಆಗುತ್ತೋ ಅದು ನಾವು ಮಾಡ್ತಿರೋ ಕೆರಿಯರ್ ಏನು ಮಾಡ್ತೀವಿ ದುಡಿಮೆಗಾಗಿ ಎರಡೂ ಒಂದೇ ಆಗ್ಬಿಟ್ರೆ ಅದಕ್ಕಂತೂ ಖುಷಿಯಾದ್ದು ಇನ್ನೊಂದಿರೋದಿಲ್ಲ.
ಹೌದು ಹೌದು.
ನಮ್ಮ ಆಯ್ಕೆಗಳು ಸರಿಯಾಗಿರ್ತವೆ, ನಾವು ಹಿಂದಕ್ಕೆ ತಿರುಗಿ ನೋಡೋ ಪರಿಸ್ಥಿತಿ ಯಾರಿಗೂ ಬರೋದಿಲ್ಲ ಅವಾಗ.
ಹ್ಞೂ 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 ಹೌದು ಸರ್.
ಹಿಂಗೆ ಈಗ ಎಲ್ಲ ಪ್ರಾಣಿ ಪಕ್ಷಿಗಳು ಆರಾಮಾಗಿ ಜೀವನ ಮಾಡಕತ್ತವೆ, ನಾವು ಮಾತ್ರ ಈ ಥರ ಓದಬೇಕು, ಈ ಥರ ಮಿಷಿನ್ ಥರ ದುಡಿಮೆ ಮಾಡಬೇಕು ಅಂತ ಈ ಥರ ಮೆಕ್ಯಾನಿಕಲ್ ಲೈಫ್ ಮಾಡಿಕೊಂಡು ಈ ಥರ ಒದ್ದಾಡಿ ಯಾಕೆ ಜೀವನ ಮಾಡ್ತಿದ್ದೇವೆ ಅನ್ನೋದೇ ಮೊದಲನೇ ಪ್ರಶ್ನೆ.
ಹಾಂ ಸರ್.
ಈಗ ನಿಜವಾದ ಅರ್ಥದಲ್ಲಿ ಹೇಳ್ಬೇಕಂದ್ರೆ ಯಾರೂ ಕೂಡ ಕೆಲಸನೇ ಮಾಡೋದು ಅವಶ್ಯಕತೆ ಇಲ್ಲ.
ಹ್ಞೂ
ವರ್ಕ್ ಅನ್ನೋ ಕಾನ್ಸೆಪ್ಟ್ ಕೇವಲ ನಮ್ಮ ಮನುಷ್ಯರ ಜೀವನದಲ್ಲೇ ಇದೆ.
ಹಾಂ ಸರ್.
ಯಾವ ಪ್ರಾಣಿ ಪಕ್ಷಿಗಳು ವರ್ಕ್ ಅನ್ನೋದು ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಜೀವನದ ಡಿಕ್ಷನರಿ, ಲೈಫ್ ಡಿಕ್ಷನರಿಯಲ್ಲಿ ವರ್ಕ್ ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಹ್ಞೂ ಹೌದು.
ಮತ್ತು ಅವು ಅಷ್ಟು ಸುಲಭವಾಗಿ ಪ್ರಕೃತಿಗೆ ಹೊಂದ್ಕೊಂಡು ಜೀವನ ಮಾಡ್ಬೇಕಾದ್ರೆ ನಾವ್ಯಾಕೆ ಈ ಥರ ಕೆಲಸ ಮಾಡಬೇಕು, ದುಡಿಮೆ ಮಾಡಬೇಕು ಅನ್ನೋದು ಇದೆಲ್ಲ ಯಾಕೆ ಬಂದಿದೆ?
ಹ್ಞೂ ಹ್ಞೂ
ಇದ್ರದ್ದು ಅವಶ್ಯಕತೆ ಇಲ್ದಂಗೆ ನಾವು ಕೂಡ ಆರಾಮಾಗಿ ಸರಳವಾಗಿ ಸುಖ ಸಂತೋಷದಿಂದ ನಾವು ಬದುಕಲಿಕ್ಕೆ ಅವಕಾಶ ಇದೆ. ಹಿಂಗೆ ನಾವು ನಮ್ಮ ಆಯ್ಕೆಗಳು ಏನನ್ನೋದು ನಾವು ನಮ್ಮ ಕೈಯಲ್ಲಿದೆ.
ಹೌದು.
Thank you sir, thank you.